ಒಂದು ಊರಿನಲ್ಲಿ ರಾಮು ಎಂಬ ಒಬ್ಬ ಮರ ಕಡಿಯುವವನು ವಾಸಿಸುತ್ತಿದ್ದ. ಅವನು ದಿನವೂ ಕಾಡಿಗೆ ಹೋಗಿ ಮರಗಳನ್ನು ಕತ್ತರಿಸಿ ಜೀವನ ಸಾಗಿಸುತ್ತಿದ್ದ. ಅವನ ಬಳಿ ಕೇವಲ ಒಂದು ಕಬ್ಬಿಣದ ಕೊಡಲಿ ಮಾತ್ರವಿತ್ತು. ಒಂದು ದಿನ ಮರ ಕಡಿಯುವಾಗ ಕೈಜಾರಿ ಆ ಕೊಡಲಿ ನದಿಯಲ್ಲಿ ಬಿದ್ದು ಹೋಯಿತು. ರಾಮು ದುಃಖದಿಂದ ನದಿಯ ಕಡೆಗೆ ನೋಡುತ್ತಾ ಕೂಗುತ್ತಾ ಕಣ್ಣೀರಿಟ್ಟ. ಆಗ ಜಲದೇವತೆ ನದಿಯಿಂದ ಹೊರಬಂದಳು ಮತ್ತು ಏನಾಯಿತು ಎಂದು ಕೇಳಿದಳು. ರಾಮು ತನ್ನ ಕಬ್ಬಿಣದ ಕೊಡಲಿ ಕೈಜಾರಿ ನದಿಯಲ್ಲಿ ಬಿದ್ದು ಹೋಯಿತು ಎಂದು ಹೇಳಿದನು. ಅವನ ಮಾತನ್ನು ಕೇಳಿ ದೇವತೆ ಮೊದಲು ಒಂದು ಬಂಗಾರದ ಕೊಡಲಿಯನ್ನು ತೋರಿಸಿ, ಇದು ನಿನ್ನ ಕೊಡಲಿಯೇ ಎಂದಳು. ರಾಮು ನಿಟ್ಟುಸಿರು ಬಿಡುತ್ತಾ, ಇಲ್ಲ ದೇವತೆ, ಅದು ನನ್ನದಲ್ಲ ಎಂದನು. ನಂತರ ದೇವತೆ ಬೆಳ್ಳಿಯ ಕೊಡಲಿಯನ್ನು ತೋರಿಸಿದಳು. ರಾಮು ಅದಕ್ಕೂ ನನ್ನದಲ್ಲವೆಂದು ಉತ್ತರಿಸಿದನು. ಕೊನೆಗೆ ದೇವತೆ ಅವನ ಕಬ್ಬಿಣದ ಕೊಡಲಿಯನ್ನು ತೋರಿಸಿದಳು. ರಾಮು ಖುಷಿಯಾಗಿ, ಹೌದು, ಇದು ನನ್ನದೇ ಎಂದನು. ಅವನ ಪ್ರಾಮಾಣಿಕತೆಯನ್ನು ಮೆಚ್ಚಿಕೊಂಡ ಜಲದೇವತೆ ಮೂರು ಕೊಡಲಿಗಳನ್ನು, ಬಂಗಾರ, ಬೆಳ್ಳಿ ಹಾಗೂ ಕಬ್ಬಿಣದ ಕೊಡಲಿಯನ್ನು ರಾಮುವಿಗೆ ನೀಡಿದಳು. ರಾಮು ಆ ಕೊಡಲಿಗಳನ್ನು ಸ್ವೀಕರಿಸಿ ಧನ್ಯನಾದನು. ಅವನು ತನ್ನ ಆದರ್ಶ ಜೀವನದಿಂದ ಎಲ್ಲರಿಗೂ ಮಾದರಿಯಾದನು. ನೀತಿ: ಪ್ರಾಮಾಣಿಕತೆಯ ಪ್ರತಿಫಲವಾಗಿ ದೇವರು ಅತ್ಯುತ್ತಮವಾದ ಫಲವನ್ನು ನೀಡುತ್ತಾರೆ. ಸತ್ಯವಂತರಾಗಿರಿ, ಸತ್ಕರ್ಮ ಮಾಡುವಂತವರಾಗಿರಿ.